Hi hello welcome back to our channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಏನಿವತ್ತು ಈ ವಿಡಿಯೋ ಸ್ಪೆಷಲ್ ಅಂದರೆ, ನಾವು ವಿಡಿಯೋದಲ್ಲಿ ಚಿಕನ್ ಮಾಡ್ತಾಯಿದ್ದೀವಿ. ನಾವು ಮಾಡ್ತಾಯಿಲ್ಲ, ನಮ್ಮ ಅಣ್ಣ ಅವರು ಮಾಡ್ತಾಯಿದ್ದಾರೆ. ಏನಕ್ಕಂದರೆ R C B ಗೆದ್ದರೆ ನಾವು ಚಿಕನ್ ಮಾಡಿಕೊಡ್ತೀವಿ ಅಂತ ನಮ್ಮ ಹತ್ರ ಹೇಳಿದರು. ಸೊ R C B ಗೆದ್ದಾಯಿತು. ಸೊ ಅದಕ್ಕೋಸ್ಕರ ಇವಾಗ ಅವರು ಚಿಕನ್ ಮಾಡ್ತಾಯಿದ್ದಾರೆ. I hope ಈ ವಿಡಿಯೋ ತುಂಬಾ ಫನ್ನಿಯಾಗಿರುತ್ತೆ. ಫುಲ್ ವ್ಲಾಗ್ನ ಎಂಡ್ ತನಕ ಮಿಸ್ ಮಾಡದೆ ನೋಡಿ.
Welcome back to my sister YouTube channel.
ಅಣ್ಣ, ನಿಮ್ಮ ಚಾಕು ತಗೊಳ್ಳಿ ಅಣ್ಣ, ಆಗಿಲ್ಲ ಅಂದರೆ. ರೈಸ್ ಚಿಕನ್ನಲ್ಲಿ ಥೂ ಚಿಕನ್
ಕರೆಕ್ಟು.
ಏನು ಮಾಡ್ತೀವಿ?
ಚಿಕನ್ನಲ್ಲಿ ಕೋಳಿ.
ಸ್ಪೆಷಲ್ ಏನು ಅಡುಗೆ ಮಾಡ್ತೀವಿ? ಏನಕ್ಕೆ ಅಡುಗೆ ಮಾಡ್ತಿದ್ದೀರಿ ಹೇಳು?
R C B ಗೆದ್ದ ಪ್ರಯುಕ್ತ.
ಏನು ಮಾಡ್ತಿದ್ಯಾ?
ಹೇಳಲಿ. ನಂತರ ನಮ್ಮ ಬೆಂಗಳೂರಿನ R C B ತಂಡವು
ಹ್ಞೂ ಹ್ಞೂ
ಹ್ಮ್
ಗೆದ್ದ ಒಂದು ಸಂತೋಷದಲ್ಲಿ ಈ
ಸಂತೋಷದಲ್ಲಿ
ಹ್ಞೂ
ಸಂಭ್ರಮಾಚರಣೆಯನ್ನು ನಾವು ಆಚರಿಸಿಕೊಳ್ಳುತ್ತಿದ್ದೇವೆ.
ಹ್ಮ್
ಬುಕ್ಕದ ಬಂದಂಗಾಯ್ತು.
ಕೋಣ
ಅಲ್ಲ, ಕುದುರೆ.
ಗೈಸ್, ನಾನು ಇವರು ಹೇಗೆ ಚಿಕನ್ ಮಾಡ್ತಾರೆ ಅಂತ ಹೇಳ್ತೀನಿ. ಇವಾಗ ಹೇಳಲ್ಲ, ನಾನು ಲಾಸ್ಟಲ್ಲಿ ಹೇಳ್ತೀನಿ. ಸೊ ಯಾಕಂದರೆ ಇವರು ಏನು ಪ್ರಿಪ್ರೇಷನೇ ಮಾಡ್ಕೊಂಡಿಲ್ಲ. ಪ್ರಿಪ್ರೇಷನ್ ಮಾಡ್ದೇನೆ ಇವಾಗ ಬಂದುಬಿಟ್ಟು ಚಿಕನ್ ಕಟ್ ಮಾಡಬೇಕು, ಇನ್ನು ಮಸಾಲೆ ಎಲ್ಲ ರುಬ್ಕೊಬೇಕು, ತುಂಬ ಇದೆ. ಸೊ ಇವರು ಕಾಮಿಡಿಯಾಗಿ ಎಲ್ಲ ಫನ್ನಿಯಾಗಿ ಮಾತಾಡಿಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೊಂಡು ಮಾಡ್ತಾಯಿದ್ದಾರೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಏನೂ ಇವಾಗ chikken recipi ಹೇಳ್ತಿಲ್ಲ. ಆಮೇಲೆ ನಾನು ಲಾಸ್ಟಲ್ಲಿ ಎಲ್ಲನೂ ಒಂದೇ ಸಲ ಹೇಳ್ತೀನಿ. ಯಾಕಂದರೆ ಇವ್ರದ್ದು ಇನ್ನೂ ಏನು ಚಿಕನ್ ಜಸ್ಟ್ ಅಷ್ಟೇ ಕಟ್ ಮಾಡಿ ಇಟ್ಕೊಂಡಿರೋದು, ಬಾಕಿ ಕೆಲಸ ಇನ್ನೂ ತುಂಬಾ ಇದೆ. ಸೊ ಅದಕ್ಕೋಸ್ಕರ ಟ್ರೋಲ್ ಅಂದರೆ ಇದು.
ಅಲ್ವಕ್ಕ?
ಹಾಂ,
ಮತ್ತೆ ಒಂದು ಪಲಾವ್ ಎಲೆ,
ಏನು? ಹಾಂ, ಆಮೇಲೆ
ಹಾಂ, ಎರಡು ಲವಂಗ, ಸ್ವಲ್ಪ ಆಯಿಲ್ ಬಿಸಿ ಆಗಬೇಕು.
ಎಲ್ಲದಕ್ಕಿಂತ ಮೊದಲು ಗ್ಯಾಸ್ ಆನ್ ಮಾಡಬೇಕು.
ಅದೆಲ್ಲ ಹಾಕ್ತೀನಿ.
ಅಣ್ಣ ಹೇಳ್ತಾರೆ. ಅಣ್ಣ ಹೇಳಿ, ಏನಕ್ಕೆ ಚಿಕನ್ ಮಾಡ್ತಿದ್ದೀರಾ ಹೇಳಿ?
ಎಲ್ಲ ನೆನಪು ಮಾಡ್ಕೊಂಡು ಹೇಳೋಣ ಅಷ್ಟೇ.
ಇದು ಬೇವಿನ ಎಲೆ, ಇದು ಮಾವಿನ ಎಲೆ. ಓಕೆ ಓಕೆ ಎಲ್ಲ ರೆಡಿಯಾ? ಈರುಳ್ಳಿ ದೊಡ್ಡದು, ಒಂದು ಟೊಮೆಟೊ ಅದೊಂದು ದೊಡ್ಡದು.
ಹಾಂ, ಆಮೇಲೆ ಹ್ಞೂ ಹ್ಞೂ ಫಸ್ಟ್ ಟೈಮ್ ಅಡುಗೆ ಮಾಡಿದ್ರೆ ಹಿಂಗೆ ಹಾಕೋದು.
ಹಾಂ ಹಾಂ ಓಕೆ, ಈರುಳ್ಳಿನ ಹಾಕಿ
ಫ್ರೈ ಮಾಡ್ಕೊಬೇಕು ಚೆನ್ನಾಗಿ.
ಚೆನ್ನಾಗಿ
ಮತ್ತೆ ಪಿಂಕ್ ಆಗುತ್ತಾ? ಬ್ರೌನ್ ಆಗೋದು.
ರೆಡ್. ಹ್ಮ್.
ಇವ್ರು ಅಡುಗೆ ಮಾಡ್ತಾ ಇರೋದು ನೋಡಿದ್ರೆ ಇವತ್ತು ಅಡುಗೆ ಮುಗಿಯುತ್ತೋ ಇಲ್ಲ ಅಂತ ನನಗೆ ಅನ್ನಿಸ್ತಿದೆ. ಯಾಕಂದರೆ ಇನ್ನೂ ಇವ್ರು ಮಸಾಲ ಕೂಡ ರೆಡಿ ಮಾಡ್ಕೊಂಡಿಲ್ಲ. ಈರುಳ್ಳಿ ಮಸಾಲ ರೆಡಿ ಮಾಡ್ತೇನೆ, ಈರುಳ್ಳಿನ ಫ್ರೈ ಮಾಡ್ಕೊಂಡಿದ್ದಾರೆ ನೋಡ್ರಿ. ಇವಾಗ ಬಂದ್ಬಿಟ್ಟು ಮಸಾಲ ರೆಡಿ ಮಾಡ್ಕೊಳ್ತಾರೆ ಇಬ್ಬರು ಸೇರಿಕೊಂಡು.
ಕುತ್ಕಮ್ಮ.
ಅದು ಇನ್ನೇನು ಮಾಡ್ತಾರೋ, ಅದು ಎಂಥ ಚಿಕನ್ ಮಾಡ್ತಾರೋ ಗೊತ್ತು.
ಇಷ್ಟು ಇದನ್ನು ಇದು ಇದನ್ನ ಸ್ವಲ್ಪ ನೀಟಾಗಿ ನೋಡಿ ತಂದು ಬಿಡ್ರಿ ಸಾಕು.
ನಿಮಗೆ ಸಾಥ್ ಕೊಡ್ತಾ ಇರೋರು ನಾವು, ಚಿಕನ್ ಮಾಡೋರು ನೀವು.
ಹಾಂ, ಹುಲಿ. ಹ್ಞೂ,
ಗೈಸ್ ನೋಡಿ ಗೈಸ್, ಒಂದು ಚಿಕನ್ ಮಾಡೋಕ್ಕೋಸ್ಕರ ಇಷ್ಟೆಲ್ಲ ಪರದಾಟ. ಫಸ್ಟ್ ಟೈಮ್ ಮಾಡಿದ್ರೆ ಹಿಂಗೆ ಆಗೋದು. ಅದಕ್ಕೆ ಹೇಳೋದು ರೆಗ್ಯುಲರ್ ಆಗಿ ಅಡುಗೆ ಮಾಡಬೇಕಂತ.
ನಾವು ಸೆಕೆಂಡ್ ಟೈಮ್ ಮಾಡ್ತೀವಿ.
ಗೈಸ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಗೈಸ್ ಒಂದು ಅರ್ಧ ಬಟ್ಲಾಗೋಷ್ಟು ಕೊಬ್ಬರಿನ ತೊಗೊಂಡ್ಬಿಟ್ಟು ಚೆನ್ನಾಗಿ ಸಣ್ಣದಾಗಿ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ. ನಮ್ಮ ಅಣ್ಣ ಹೆಂಗೆ ಮಾಡ್ತಿದ್ದಾರೆ ಹಂಗೆ ಕಟ್ ಮಾಡಿ.
ಹಂಗೆ ಮಾಡ್ತೀವಿ, ಸ್ವಲ್ಪ ಕ್ರಾಸ್ ಮಾಡಿದ್ರೆ ಸಣ್ಣ. ಏ, ಈ ಮೆಣಸಿನ್ಕಾಯಿ ಅಲ್ಲಿ.
ಹಾಂ, don't be serious guys. ಇವರು ಮಾಡಿದ ಅಡುಗೆ ತಿಂದು ನಾವು ಆಂಬುಲೆನ್ಸ್ನ ಮೊದಲೇ ಬುಕ್ ಮಾಡ್ಬೇಕಂತ ಮಾಡಿದ್ದೀವಿ. ನೋಡೋಣ ಹೆಂಗೆ ಮಾಡ್ತಾರಂತೆ. ಫಸ್ಟ್ ಟೈಮ್ ಚಿಕನ್ ಮಾಡ್ತಾ ಇದ್ದಾರೆ. ಅವ್ರು ಮೊದಲು ಮಾಡಿರ್ಬೋದು, ನಮಗೆ ಫಸ್ಟ್ ಟೈಮ್ ಮಾಡಿಕೊಡ್ತಾ ಇರೋದು.
ಆದರೆ ಫಸ್ಟ್ ಟೇಸ್ಟ್ ಅವ್ರಿಗೆ ಮಾಡಕ್ಕೆ ಕೊಡ್ತೀವಿ, ನಾವು ಆಮೇಲೆ ಮಾಡ್ತೀವಿ.
ಗೈಸ್ ಇದು ಬಂದುಬಿಟ್ಟು ಸುಮ್ಮನೆ ರ್ಯಾಂಡಮ್ ವ್ಲಾಗ್ ಆಗಿರುತ್ತೆ. ಸೊ ಇದರಲ್ಲಿ ತುಂಬ ಫನ್ನಿಯಾಗಿ ಮಾತಾಡಿದ್ರಲ್ವ, ಸೊ ಅದಕ್ಕೋಸ್ಕರ ಇದನ್ನು ರ್ಯಾಂಡಮ್ ವ್ಲಾಗ್ ಥರ ಮಾಡ್ತಿದ್ದೀನಿ. ಇವಾಗ ನಾನು ಇದ್ರ ರೆಸಿಪಿನ ಬಂದುಬಿಟ್ಟು ನಿಮಗೆ ಇನ್ನೊಂದು ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾಕಂದರೆ ಇದೇ ವಿಡಿಯೋ ತುಂಬ ಲಾಂಗ್ ಇದೆ, ಸೊ ಅದಕ್ಕೋಸ್ಕರ ಅಷ್ಟೇ, ಮತ್ತೇನಿಲ್ಲ. ಯಾಕಂದರೆ ಇವರು ಇನ್ನೂ ಎಂಥದ್ದು ಮುಗ್ದಿಲ್ಲ, ಟೈಮ್ ನೋಡಿದ್ರೆ ಹನ್ನೊಂದು ಗಂಟೆ ಆಗಿದೆ ಆಲ್ರೆಡಿ.
ಈ ಥರ ರುಬ್ಕೋಬೇಕು. ನಾನು ಯಾವ್ದಾದ್ರು ಸೀರಿಯಲ್ ಆ್ಯಕ್ಟ್ರೆಸ್ಗೆ ವಾಯ್ಸ್ ಓವರ್ ಕೊಡೋಕೆ ರೆಡಿ ಇದ್ದೀನಿ.
ಈ ಕಡೆ ನೋಡಿ ಗೈಸ್, ನಮ್ಮ ಮನೇಲಿ ಒಂದು ರುಬ್ಬ ಮಿಷನ್ ಇದೆ, ಅದಿದೆ ನೋಡಿ, ಯಾವಾಗ್ಲೂ ರುಬ್ತಾನೆ ಇರುತ್ತೆ. ಇವರು ಸಣ್ಣ ಹುಲಿ, ಇವರು ಸ್ವಲ್ಪ ದೊಡ್ಡ ಹುಲಿ. ಅವರು ಹುಲಿ ಮೇಲೆ ಸವಾರಿ ಮಾಡೋ ಚಾಮುಂಡೇಶ್ವರಿ.
ಅಲ್ಲ ಅಲ್ಲ, ಆ ಹುಲಿಗಳಿಗೆ ತಂಗಿ.
ಇದು ಮೊಸರು ಚಿಕನ ಇದೇನು?
ಮ್ಯಾರಿನೇಟ್ ಮಾಡಿ ಹ್ಮ್ ಹಿಂಗ ಹಾಕಿಡ್ಬೇಕು ಅಣ್ಣ. ಮೊಸರು ಚಿಕನ್ ಏನಾಗ್ಬೇಕು ಶುಭ?
ಶೇಂಗಾ ಬೀಜ ಹಾಕ್ತೀವಿ.
ನೋ ನೋ, ಬಾದಾಮ್.
ಜೀಡಿಪಪ್ಪು ಇಲ್ಲ ನೋಡ್ಸಿ,
ಹುಲಿ ಚಿಕನ್ ರೆಡಿ.
ಮೇಲೆ ಟಾಪಿಂದ
ಮಸಾಲೆ ಎಲ್ಲ ಹಾಕ್ಬಿಡ್ಬೇಕು.
ಹಿಂಗೆ ಸ್ವಲ್ಪ ಹಿಂಗೆ ಮೇಲೆ ಎತ್ತಿದ್ರೆ ಕೆಳಗೆ. ಹಾಂ, ಅದಲ್ಲ, ಪಾತ್ರೆ ಟಾಪಿಂದ.
Okay okay
ಬಾಂಡ್ಲಿಯನ್ನು ಚೇಂಜ್ ಮಾಡಿದ್ದಾರೆ guys.
ಜೀರಿಗೆ
ಎಲ್ಲ ಕ್ರೆಡಿಟ್ಸು ನಮ್ಮ ಅಣ್ಣಗೆ ಮತ್ತೆ ಅಲ್ಲಿರೋ ಮಾಮಗೆ ಹೋಗ್ಬೇಕು.
ಹುಲಿಗೆ.
ಇಲ್ಲಿ
ಗೈಸ್, ಇವರೇ ನಮ್ಮ ಅಣ್ಣ ಶುಭ ಅವ್ರ ಮಾಮ.
ಚಿಕನ್
ಇಷ್ಟಪಟ್ಟು ಕಂಟೆಂಟ್ಗೋಸ್ಕರ ಪರದಾಡ್ತಾ ಇರೋ. ಇದು ನ್ಯಾಚುರಲ್ ಖಾರದ ಪುಡಿ ಗೈಸ್, ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಖಾರದ ಪುಡಿ.
ಮತ್ತು ಬಿಡು ಸಾಕು.
ಬೇಡ ಬರಂಗ.
Guys, finally chicken ready ಆಯಿತು. ಹೇಗಾಗಿದೆಯೋ ಗೊತ್ತಿಲ್ಲ, ಅಯ್ಯೋ ಚೆನ್ನಾಗೇ ಆಗಿರುತ್ತೇನೋ, may be, I don't know, but
ಒಂದ್ ಗ್ಲಾಸ್ ಆಯ್ತಾ? ಅದು ಒಂದ್ ಚಂಬು.
ಹಾಂ, ಕೊಡಲ್ಲ.
ನೋಡೋಣ. ಇದು ರೆಸಿಪಿ ಲಾಗ್ನ ನಾನು ನೆಕ್ಸ್ಟ್ ಲಾಗಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ಚೆಕ್ ಮಾಡ್ಕೊಳ್ಳಿ.
ಇಲ್ಲ. ಫೈನಲಿ ಏನ್ ರೆಡಿ ಆಯ್ತು? chikken recipi ರೆಡಿ ಆಗೈತೆ ಗೈಸ್. ನೋಡಿ ಹೆಂಗಾಗೈತೋ ಗೊತ್ತಿಲ್ಲ, ಟೇಸ್ಟ್ ಮಾಡೋದು.
ಗೈಸ್, ಫೈನಲಿ ಚಿಕನ್ ಅಂತೂ ರೆಡಿ ಆಯಿತು. ಇವಾಗ ನಾವು ಊಟ ಮಾಡಬೇಕು, ಯಾಕಂದರೆ ಆಲ್ರೆಡಿ ಟೈಮ್ ಬಂದುಬಿಟ್ಟು ಲೆವೆನ್ ತರ್ಟಿ ಆಗಿದೆ. ಸೊ ಅದಕ್ಕೋಸ್ಕರ ಹಾಗೆ ಇವರೇ ಅಡುಗೆ ಮಾಡಿದ್ರಲ್ವ, ಇವ್ರಿಗೆ ಬಡ್ಸೋಕ್ಕೆ ಹೇಳಿದ್ವಿ, ಅಣ್ಣ ಹಾಗಾಗಿ ಬಡಿಸ್ತಾ ಇದ್ದಾರೆ. ನೋಡೋಣ ಈ ಚಿಕನ್ ಟೇಸ್ಟ್ನ ಇವಾಗ ಶುಭ ಹೇಳ್ತಾಳೆ ಹೇಗಾಗಿದೆ ಅಂತ.
ಹೆಂಗಾಗಿದೆ ಶುಭ? ಇದನ್ನ ಯಾರಾದ್ರೂ ಚಿಕನ್ ಅಂತಾರ? ಅಮೃತ ಅಮೃತ.
I hope ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ. ಈ ರೆಸಿಪಿನ ನಾನು ನೆಕ್ಸ್ಟ್ ಲಾಗಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ನೀವು ಚೆಕ್ ಮಾಡ್ಕೊಳ್ಳಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.